Good morning, praise the Lord ಎಲ್ಲರಿಗೂ. ಈ ಒಂದು ಮುಂಜಾನೆ ವೇಳೆಯಲ್ಲಿ ದೇವ್ರ ವಾಕ್ಯ ಕೇಳುವಂತೆ ಮತ್ತು ಈ ದಿನವನ್ನು ನೋಡುವಂತೆ ದೇವ್ರ ಕೃಪೆಯನ್ನು ನೀಡಿದ್ದಾರೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ದಿನ ಎಷ್ಟೋ ಜನ ಕಾಣದೆ ಮಣ್ಣಾಗಿದ್ದಾರೆ, ಆದರೆ ನಮ್ಮನ್ನ ದೇವರು ಈ ದಿನವನ್ನು ಕಾಣುವಂತೆ ಕೃಪೆಯನ್ನು ನೀಡಿ ಈ ದಿನದಲ್ಲಿ ನಿಲ್ಲಿಸಿದ್ದಾರೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಈ ದಿನ ದೇವ್ರ ವಾಕ್ಯಕ್ಕೆ ಹೋಗೋಣ. ಲೂಕ ಹದಿನೆಂಟು ಹತ್ತರಿಂದ ಹದಿನಾಲ್ಕು. ಪ್ರಾರ್ಥನೆ ಮಾಡಬೇಕೆಂದು ಇಬ್ಬರು ಮನುಷ್ಯರು ದೇವಾಲಯಕ್ಕೆ ಹೋದರು. ಒಬ್ಬನು ಪರಿಸಾಯನು, ಒಬ್ಬ ಸುಂಕದವನು. ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ಇಬ್ರು ಏನ್ ಮಾಡ್ತಾರಂತೆ, ದೇವರ ಆಲಯಕ್ಕೆ ಹೋಗ್ತಾರಂತೆ. ಅದ್ರಲ್ಲಿ ಬಂದ್ಬಿಟ್ಟು ಪರಿಸಾಯದವನು ಮತ್ತು ಸುಂಕದವನು, ಅವರಿಬ್ರು ಏನ್ ಮಾಡ್ತಾರಂತೆ, ಪ್ರೇಯರ್ ಮಾಡೋಕ್ಕೋಸ್ಕರ ಒಂದು ದೇವಾಲಯಕ್ಕೆ ಬರ್ತಾರೆ. ಪರಿಸಾಯನು ನಿಂತುಕೊಂಡು ಪ್ರಾರ್ಥಿಸುವಾಗ ತನ್ನೊಳಗೆ, ದೇವರೇ, ಸುಳ್ಳುಕೊಳ್ಳುವವರು, ಅನ್ಯಾಯಗಾರರು, ಅಧರ ಮಾಡುವವರು ಆಗಿರುವ ಉಳಿದ ಜನರಂತೆ ನಾನಲ್ಲ, ಈ ಸುಂಕದವನಂತೆಯೂ ನಾನಲ್ಲ. ಪರಿಸಾಯನು ಏನ್ ಮಾಡ್ತಾನಂದ್ರೆ ದೇವ್ರ ಹತ್ರ, ಏಸಪ್ಪ, ನಾನೊಂದು ಅನ್ಯಾಯಗಾರನೂ ಅಲ್ಲ, ಒಂದು ಪಾಪಿನೂ ಅಲ್ಲ, ನಾನೇನು ಆ, ಒಂದು ಮೋಸಗಾರನೂ ಅಲ್ಲ ಅಂದ್ಬಿಟ್ಟು ಅವನು ಏನ್ ಮಾಡ್ತಾನೆ, ಅವನ ಬಗ್ಗೆ ಜಸ್ಟ್ ಅವನ್ನ ಅವ್ನು ಬಂದು ಏನ್ ಮಾಡ್ತಾ ಇರ್ತಾನೆ, ದೇವ್ರ ಹತ್ರ ಹೊಗಳ್ಕೊಂತಾ ಇರ್ತಾನೆ. ಆದ್ರೆ ದೇವ್ರಿಗೆ ಎಲ್ಲಾನು ನಮ್ ಆ, ಒಂದು ತಲೆಯಿಂದ ಕಾಲವರೆಗೂ ಪ್ರತಿಯೊಂದನ್ನು ಏನ್ ಮಾಡಿದ್ದಾರೆ ಯೇಸು ಸ್ವಾಮಿ ನಮ್ಮ ಬಗ್ಗೆ ಪರೀಕ್ಷಿಸಿ ತಿಳಿದುಕೊಂಡಿದ್ದಾರೆ. ನಾವೇನು, ನಾವ್ ಯಾವ ರೀತಿ ಅನ್ನೋದೆಲ್ಲ ಗೊತ್ತಿದೆ. ಬಟ್ ಪರಿಸಾಯನು ಏನ್ ಮಾಡ್ದ, ಅವನು ಹೋಗಿ ದೇವ್ರ ಮುಂದೆ ನಿಂತ್ಕೊಂಡು, ಏಸಪ್ಪ, ಇಲ್ಲಿ ಬಂದಿರೋಂಥ ಸುಂಕದವನ ತರನೂ ನಾನಲ್ಲ, ನನ್ನ ಐ ಅನ್ಯಾಯಗಾರನೂ ಅಲ್ಲ ಅಂತ ಏನ್ ಮಾಡ್ತಾನೆ, ಅವನ ಬಗ್ಗೆನ ಎತ್ತಿ ಎತ್ತಿ ಅವನ್ ಏನ್ ಮಾಡ್ತಾನೆ ಹೇಳ್ತಾನೆ. ಆದ್ದರಿಂದ ನಿನಗೆ ಸ್ತೋತ್ರ ಮಾಡುತ್ತೇನೆ, ವಾರಕ್ಕೆ ಎರಡು ವಾತಿ ಉಪವಾಸ ಮಾಡುತ್ತೇನೆ, ನಾನು ಸಂಪಾದಿಸುವ ಎಲ್ಲದರಲ್ಲಿಯೂ ಹತ್ತರಲ್ಲೊಂದು ಪಾಲು ಕೊಡುತ್ತೇನೆ ಅಂದುಕೊಂಡೆನು. ಆದರೆ ಆ ಸುಂಕದವನು ದೂರದಲ್ಲಿ ನಿಂತು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನು ಬಡುಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು ಅಂದನು. ಪರಿಸಾಯನು ಬಂದು ಏನ್ ಮಾಡ್ದ, ದೇವ್ರೇ, ವಾರದಲ್ಲಿ ನಾನು ಉಪವಾಸ ಇರ್ತೀನಿ, ತಿರ್ಗ ನಾನು ದುಡಿಯೋದ್ರಲ್ಲಿ ಬಂದ್ಬಿಟ್ಟು ನಾನು ಏನ್ ಮಾಡ್ತೀನಿ, ಅದ್ರಲ್ಲಿ ನಿಮ್ಗೊಂದು ಪಾಲನ್ನು ಕೊಡ್ತಾ ಇದ್ದೀನಿ, ಎಲ್ಲಾನು ಮಾಡ್ತಾ ಇದ್ದೀನಿ ಅಂತ ಅವನೇನ್ ಮಾಡ್ದ, ಅವನ ಅವ್ನು ಹೆಚ್ಚಿಸ್ಕೊಂಡ. ನಾವು ಎಷ್ಟೋ ಸಲ ದೇವ್ರೇ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ಲ, ಅದ್ರಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ, ದಶಮಾಂಶನ ನಿಂಗೆ ಕೊಡ್ತಾ ಇದ್ದೀನಿ, ಅದ್ರಲ್ಲಿ ಕಾಣಿಕೆನ ನಿಂಗೆ ಸಲ್ಲಿಸ್ತಾ ಇದ್ದೀನಲ್ಲ, ಈ ಥರ ನಾನು ಉಪವಾಸ ಇರ್ತಾ ಇದ್ದೀನಲ್ಲ, ನನ್ಗೆ ಏನಕ್ಕೆ ಒಂದು ನಾನು ಪ್ರೇಯರ್ ಮಾಡಿದಾಗ ನಂಗೆ ಆನ್ಸರ್ ಸಿಗ್ತಾ ಇಲ್ಲ, ನಾನು ಈ ಥರ ಎಲ್ಲ ಮಾಡ್ತಾ ಇದ್ದೀನಲ್ಲ ಅಂದ್ಬಿಟ್ಟು ನಾವು ಒಂದೊಂದು ಸಲ ನಮ್ಮನ್ನು ನಾವೇ ಎಷ್ಟೋ ಸಲ ಹೆಚ್ಚಿಸ್ಕೊತಾ ಇರ್ತೀರಿ. ಆದ್ರೆ ದೇವ್ರಿಗೆ ಪ್ರತಿಯೊಂದೂ ಗೊತ್ತು. ಯಾಕಂದ್ರೆ ನಾವು ತಾಯಿ ಗರ್ಭದಲ್ಲಿ ಇರೋ ಮುಂಚೆನೆ ನಾವು ಹೇಗೆ, ನಮ್ಗೆ ಏನು ಪ್ರತಿಯೊಂದನ್ನು ಏನ್ ಮಾಡಿದ್ದಾರೆ ದೇವ್ರು ನಮ್ಮನ್ನ ತಿಳ್ಕೊಂಡಿದ್ದಾರೆ. ಇವಾಗ ನಮ್ಮ ಹೃದಯದಲ್ಲಿ ಏನು ಓಡ್ತಾ ಇದೆ ಎಲ್ಲನೂ ಏನ್ ಮಾಡಿದ್ದಾರೆ ದೇವ್ರು ಪರೀಕ್ಷಿಸಿ ತಿಳಿದುಕೊಂಡಿದ್ದಾರೆ. ಆತ ಎಲ್ಲನೂ ಗ್ರಹಿಸಿ ನಮ್ಮನ್ನ ತಿಳಿಸ್ಕೊಂಡಿದ್ದಾನೆ. ಆದ್ರೆ ನಾವೇ ಏನ್ ಮಾಡ್ತಾ ಇರ್ತೀರಿ, ನಾವೇ ಏನೋ ನೀತಿವಂತರಂತ ಹೇಳಿ ಹೋಗಿ ದೇವ್ರ ಮುಂದೆ ಒಂದು ನ್ಯಾಯನ ಕೇಳ್ತಾ ಇರ್ತೀರಿ. ಏಸಪ್ಪ, ನಾನು ಸುಳ್ಳು ಹೇಳಿಲ್ಲ, ಮೋಸ ಮಾಡಿಲ್ಲ, ಯಾರಿಗೂ ಸಹ ಒಂದು ಕೆಟ್ಟದನ್ನ ಬಯಸಿಲ್ಲ, ನೀನು ಕೊಡ್ಬೇಕಾಗಿರೋ ಪ ಒಂದು ತಕ್ಕ ಕಾಣಿಕೆನ ತಂದು ತಿಂಗ್ಳು ತಿಂಗಳಾದ್ರೂ ಕೊಡ್ತಾ ಇದ್ದೀನಿ, ನಿನ್ನ ಮಗಳಾಗಿ ಜೀವಿಸ್ತಾ ಇದ್ದೀನಿ. ಆದ್ರೆ ನನಗೆ ಏನಕ್ಕೆ ನಾನು ಮುಂದೆ ಬರ್ತಾ ಇಲ್ಲ, ನಾನು ಏನಕ್ಕೆ ನಂದು ಒಂದು ಪ್ರಮೋಷನಲ್ಲಿ ಮುಂದೆ ಹೋಗ್ತಾ ಇಲ್ಲ, ಸ್ಟಡಿ ವಿಷಯದಲ್ಲಿ ನಾನು ಯಾಕೆ ಮುಂದೆ ಬರ್ತಾ ಇಲ್ಲ, ಸೇವೆ ವಿಷಯದಲ್ಲಿ ಯಾಕೆ ನಾನು ಮುಂದೆ ಹೋಗ್ತಾ ಇಲ್ಲ ಅಂದ್ಬಿಟ್ಟು ಎಷ್ಟೋ ಸಲ ನಾವು ಪರಿಸಾಯನ ರೀತಿಯಲ್ಲಿ ಏನ್ ಮಾಡ್ತಾ ಇರ್ತೀವಿ, ದೇವ್ರ ಮುಂದೆ ನಮ್ಮನ್ನ ನಾವು ಹೆಚ್ಚಿಸ್ಕೊಂತಾ ಇರ್ತೀವಿ. ಆದ್ರೆ ಸುಂಕದವನು ಆಲಯಕ್ಕೆ ಬಂದು ಆಕಾಶದ ಕಡೆನೂ ಸಹ ಅವನಿಗೆ ತಲೆ ಎತ್ತಿ ನೋಡಕ್ಕೆ ಆಗ್ಲಾರಂಗೆ ಏನ್ ಮಾಡ್ದ, ಒಂದು ದುಃಖದಿಂದ ತಲೆನ ಬಗ್ಗಿಸ್ಕೊಂಡು ಏಸಪ್ಪ ನಾನೊಂದು ಪಾಪಿ ಏಸಪ್ಪ ಅಂತ ಹೇಳಿ ಏನ್ ಮಾಡ್ದ, ದೇವ್ರ ಹತ್ರ ಮೊರೆ ಇಟ್ಟ. ನಾವು ಏನೇ ಮಾಡಿದ್ರೂ ಎಲ್ಲಾನು ಏನ್ ಮಾಡ್ತಾ ಇರ್ತಾರೆ, ಏಸಪ್ಪ ನೋಡ್ತಾ ಇರ್ತಾರೆ. ಮೇ ಬಿ ನಮ್ಗೆ ಅನ್ಸ್ಬೋದು, ನಾನು ನೀತಿ ಮಾರ್ಗದಲ್ಲೇ ನಡೀತಾ ಇದ್ದೀನಲ್ಲ, ಏನು ಆ ಥರ ಒಂದು ಪಾಪದಲ್ಲಿ ನಾನು ಇಲ್ಲವಲ್ಲ ಅಂತ. ಬಟ್ ಹೃದಯದಲ್ಲಿ ಏನಿದೆಯೋ ಅಂತ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ದೇವ್ರಿಗೆ ಮಾತ್ರ ಗೊತ್ತು. ಯಾಕಂದ್ರೆ ಹೃದಯದಲ್ಲಿರುವಂಥ ಎಲ್ಲ ಆಲೋಚನೆಗಳು ದೇವ್ರು ನಮ್ಮ ಕಣ್ಮುಂದೆ ತೋರಿಸುವಾಗ ಅಪ್ಪ ನಾವ್ ಇಷ್ಟೊಂದು ಪಾಪಿಗಳ ಅಂತ ಏನಾಗುತ್ತೆ, ಅರಿವಿಕೆ ಆಗುತ್ತೆ. ಅವಾಗ ನಮಗ್ ಗೊತ್ತಾಗುತ್ತೆ ನಮ್ಮಲ್ಲಿ ಎಷ್ಟು ಒಂದು ಘೋರವಾದ ಪಾಪ ನಮ್ಮಲ್ಲಿದೆ ಅಂತ. ಸುಂಕದ ಒಂಥರ ನಾವು ಸಹ ಏನ್ ಮಾಡ್ಬೇಕು, ನಮ್ಮನ್ನ ನಾವು ತಗ್ಗಿಸ್ಕೊಳ್ಬೇಕು. ಕಾಣಿಕೆ ಕೊಡ್ತಾ ಇದ್ದೀರಾ, ಅದು ದೇವ್ರ್ ಕೊಟ್ಟಿದ್ ದೇವ್ರ್ ಕೊಡ್ತಾ ಇದ್ದೀರಿ. ಸಮಯನ ಕೊಡ್ತಾ ಇದ್ದೀರಾ, ದೇವ್ರ್ ಟ್ವೆಂಟಿ ಫೋರ್ ಅವರ್ಸ್ ನಮ್ಗೆ ಸಮಯ ಕೊಡ್ತಾ ಇದ್ದಾರೆ. ಅದ್ರಲ್ಲಿ ನಾವೇನು ಒನ್ ಅವರ್ ಟೂ ಅವರ್ ಕೊಡ್ತಾ ಇದ್ದೀರಿ. ಉಪವಾಸ ಇರ್ತಾ ಇದ್ದೀರಾ, ಅದೇನಕ್ಕಾಗಿ ನಾವು ಉಪವಾಸ ಇರ್ತಾ ಇದ್ದೀರಿ? ಶೋಧನೆಗೆ ಬೀಳ್ಬಾರ್ದು, ನಾವಿನ್ನೂ ದೇವ್ರ ಮಕ್ಕಳಾಗಿ ಜೀವಿಸ್ಬೇಕು ಅಂತ ಉಪವಾಸ ಇರ್ತಾ ಇದ್ದೀರಿ. ಇದ್ರಲ್ಲಿ ನಮ್ದೇನು ಇಲ್ವಲ್ಲ, ಎಲ್ಲನೂ ದೇವ್ರು ನಮ್ಗೆ ನಮಗಿಂತ ಜಾಸ್ತಿನೇ ಎಲ್ಲ ದೇವ್ರು ಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ದೇವ್ರೇ ನಮ್ಗೆ ಹೆಚ್ಚಾಗಿ ಪ್ರೀತಿಸ್ತಾ ಇರುವಾಗ ನಾವೇನ್ ಮಾಡ್ತಾ ಇದೀರಿ, ಒಂದೊಂದ್ಸಲ ನಮ್ಮಲ್ಲಿ ಒಂದು ಹೆಮ್ಮೆ ಕಣ್ಣು ಬಂದ್ಬಿಡುತ್ತೆ ಪರಿಸಾಯನ ರೀತಿಯಲ್ಲಿ. ಆದ್ರೆ ಸುಂಕದವನು ತನ್ನ ತಗ್ಗಿಸ್ಕೊಂಡ, ತಗ್ಗಿಸ್ಕೊಂಡು ಕಣ್ಣೀರಾಕಿ ಏಸಪ್ಪ ನನ್ ಪಾಪಿ ಏಸಪ್ಪ ಅಂತ ಹೇಳಿ ಏನ್ ಮಾಡ್ದ, ಅವ್ನ್ ತಲೆನ ಬಗ್ಗಿಸ್ಕೊಂಡು ದೇವ್ರ ಕೈಲಿ ಒಪ್ಪಿಸ್ಕೊಟ್ಟ. ಅದೇ ರೀತಿಲಿ ನಾವು ಎಷ್ಟೇ ಏನೇ ಆಗಿರ್ಲಿ ಯಾವಾಗ್ಲೂ ಅಷ್ಟೇ ನಾವೇನ್ ಮಾಡ್ಬೇಕು, ನಮ್ಮನ್ನ ನಾವು ತಗ್ಗಿಸ್ಕೊಂಡು ಏಸಪ್ಪ ಹೌದು ನನ್ ಪಾಪಿನೇ, ಆದ್ರೆ ನಿನ್ ರಕ್ತದಿಂದ ನನ್ನ ಶುದ್ಧೀಕರಿಸು, ಆಗ ನಾನು ಏನ್ ಮಾಡ್ತೀನಿ, ನಿನ್ ಮಗಳಾಗಿ ನಾನ್ ಜೀವಿಸ್ತೀನಿ ಅಂತ ಏನ್ ಮಾಡ್ಬೇಕು, ನಾವು ಒಪ್ಪಿಸ್ಕೊಳ್ಬೇಕು. ಇವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನ ಮನೆಗೆ ಹೋದನು, ಆ ಫರಿಸಾಯನು ಅಂಥವನಾಗಿ ಹೋಗಲಿಲ್ಲ ಎಂದು ನಿಮಗೆ ಹೇಳುತ್ತೇನೆ. ಸುಂಕದವನು ಏನಂತೆ, ನೀತಿವಂತನೆಂದು ಎಣ್ಣಿಸಲ್ಪಟ್ಟು ಅವನ ಮನೆಗೆ ಹೋದ, ಆದ್ರೆ ಫರಿಸಾಯನು ಹೋಗಿಲ್ಲ. ಅದೇ ರೀತಿಯಲ್ಲಿ ನಾವು ದೇವ್ರ ಕಡೆಯಿಂದ ನೀತಿವಂತನಂತ ಅನಿಸ್ಕೊಬೇಕು. ಮನುಷ್ಯರು ನೋಡ್ಲಿ ಅಂತ ನಾವು ಮಾಡುವಾಗ ಅವ್ರು ನಮ್ಮನ್ನ ನೋಡಿ ಇವ್ನು ನೀತಿವಂತರು ಅಂತ ಹೇಳ್ಬೋದು, ಅವ್ರು ನಮ್ಮನ್ನ ನೋಡಿ ಅಪ್ಪ ಇವನು ಎಷ್ಟು ದಾನ ಮಾಡ್ತಾ ಇದ್ದಾನಂತ ಹೇಳ್ಬೋದು. ಆದ್ರೆ ದೇವ್ರು ನಮ್ಮನ್ನ ನೋಡಿ ಹೇಳಕ್ ಸಾಧ್ಯನಾ? ನಮ್ಮನ್ನ ನಾವು ಕ್ವಶನ್ ಮಾರ್ಕ್ ಹಾಕೊಬೇಕು. ನಾವೇನಾದ್ರೂ ಮಾಡ್ತಾ ಇದ್ದೀರಾ ಅಂದ್ರೆ ದೇವ್ರ ಇವತ್ತು ನೋಡಿ ನಾವು ನೀತಿವಂತನಂತ ಹೇಳಿ ನನ್ ಬಗ್ಗೆ ಹೇಳ್ತಾರಾ? ನಾನು ಯಾರ ಮೆಚ್ಚುಗೆಗೋಸ್ಕರ ಮಾಡ್ತಾ ಇದ್ದೀನಿ, ಯಾರಿಗೋಸ್ಕರ ನಾನು ದಾನ ಮಾಡ್ತಾ ಇದ್ದೀನಿ, ಯಾರಿಗೋಸ್ಕರ ನನ್ನನ್ನು ಹೆಚ್ಚಿಸ್ ಹೆಚ್ಚಳ ಪಡಿಸ್ಕೊಳಕ್ಕ, ಇಲ್ಲ ದೇವ್ರ ನಾಮನ ಮಹಿಮೆ ಪಡಿಸಕ್ಕ, ಯಾರಿಗೋಸ್ಕರ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಬೇಕು. ನೆಕ್ಸ್ಟ್ ಇಲ್ಲಿ ತನ್ನನ್ನು ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬನು ತಗ್ಗಿಸಲ್ಪಡುವನು, ತನ್ನನ್ನು ತಗ್ಗಿಸಿಕೊಳ್ಳುವನು ಹೆಚ್ಚಿಸಲ್ಪಡುವನು ಅಂದನು. ಇವತ್ತು ನಾವು ದೇವರಲ್ಲಿ ತಗ್ಗಿಸ್ಕೊಂತಾ ಇದ್ದೀರಾ? ನಿಜ ದೇವರು ಒಂದು ದೇವರಲ್ಲಿ ನಮ್ಮನ್ನ ಹೆಚ್ಚಲ್ಪಡಿಸ್ತಾರೆ. ಅಕಸ್ಮಾತ್ ನಾವು ಈ ಲೋಕದಲ್ಲಿ ಮನುಷ್ಯರ ಮುಂದೆ ಹೆಚ್ಚಲ್ಪಡಿಸ್ಕೊಂತಾ ಇದ್ದೀರಾ, ದೇವ್ರ ಮುಂದೆ ನಾವು ತಗ್ಗಿಸಲ್ಪಡ್ತೀರಿ. ದೇವರೇ ನಮ್ಮನ್ನ ತಗ್ಗಿಸ್ತಾರೆ. ದೇವರೇ ನಮ್ಗೊಂದು ಹೇಟ್ ಕೊಟ್ಟು ಆ ಒಂದು ಸಿಚುವೇಶನ್ ಅರ್ಥ ಮಾಡಿಸಿ ನಾವು ಹೋಗ್ಬೇಕಾದ ದಾರಿನ ಗೈಡ್ ಮಾಡ್ತಾರೆ. ಇವತ್ತು ನಮ್ಮಲ್ಲಿ ಒಂದು ಹೆಚ್ಚಳ ಇದೆಯಾ ಇಲ್ಲ ಹೆಮ್ಮೆಯ ಕಣ್ಣಿದೆಯಾ ಅಂತ ನಮ್ಮನ್ನೇ ನಾವೇನ್ ಮಾಡ್ಬೇಕು, ಒಂದು ಪರಿಶೋಧನೆ ಮಾಡ್ಕೊಬೇಕು. ಪರಿಸಾಯದ ರೀತಿಯಲ್ಲಿ ನಾನಿದ್ದೀನಾ ಇಲ್ಲ ಸುಂಕದವನ ರೀತಿಯಲ್ಲಿ ನಾನಿದ್ದೀನಾ? ನನ್ನ ನಾನೇ ಒಂದು ಕ್ವಶನ್ ಮಾಡ್ಕೊಂಬೆ ಮಾಡ್ಕೊಬೇಕು. ಅಸ್ಮಾತು ಅಸ್ಮಾತು ಅಲ್ಲ, ನಾವು ಪರಿಸಾಯರ ರೀತಿಯಲ್ಲೇ ಇದ್ದೀರಿ. ಯಾಕಂದ್ರೆ ಪ್ರತಿದಿನ ನಮ್ಮಲ್ಲಿ ಒಂದಾದ್ರೂ ಒಂದು ಪಾಪಗಳು ಮಾಡ್ತಾನೆ ಇರ್ತೀರಿ, ಒಂದಾದ್ರೂ ಒಂದು ತಪ್ಪುಗಳು ನಮ್ಮಲ್ಲಿ ನಡೀತಾನೆ ಇರ್ತೀರಿ. ದೇವ್ರ ವಾಕ್ಯ ಎಷ್ಟು ಒಂದು ಪ್ರತಿಯೊಂದನ್ನು ತಿಳಿಸ್ಕೊಟ್ಟಿದ್ದಾರೆ, ಆದ್ರೆ ಅದ್ರ ತಕ್ಕಂತೆ ಯಾರು ನಡೀತಾ ಇಲ್ಲ, ನಾನು ನಡೀತಾ ಇಲ್ಲ. ಯಾಕಂದ್ರೆ ದೇವ್ರ ಮಾತುಗಳು ಅಷ್ಟು ಪರಿಶುದ್ಧವಾಗಿದೆ. ಅಷ್ಟು ಪರಿಶುದ್ಧ ನಾವು ಸೇರಿಸ್ಕೊಳಕ್ಕೆ ಕಷ್ಟ ಪಡ್ತೀರಿ. ಆದ್ರೆ ದೇವ್ರ ಕೈಲಿ ಒಪ್ಪಿಸ್ಕೊಟ್ಟಾಗ ಸುಂಕದವನು ಏಸಪ್ಪ ನಾನೊಂದು ಪಾಪಿ ಅಂತ ಅವನ ತಲೆ ಬಗ್ಗಿಸ್ಕೊಂಡಾಗ ಆ ದೇವ್ರು ಅವನು ನೀತಿವಂತನಿಂದ ಎಣಿಸಲ್ಪಟ್ರು. ಅದೇ ರೀತಿಯಲ್ಲಿ ದೇವ್ರ ನಾನೊಂದು ಪಾಪಿ ಅಂತ ನಮ್ಮನ್ನ ಒಪ್ಪಿಸ್ಕೊಟ್ಟಾಗ ನಮ್ಮನ್ನು ನೀತಿವಂತನಿಂದ ಎಣಿಸಲ್ಪಟ್ಟು ನಮ್ಗೆ ಧೈರ್ಯನ ಕೊಟ್ಟು ನಡೆಸ್ಕೊಡ್ತಾರೆ. ಆ್ಯಂಡ್ ನಾವೆಷ್ಟು ತಗ್ಗಿಸ್ಕೊಂತಿರೋ ದೇವ್ರ ಕೈ ಕೆಳಗೆ ಅಷ್ಟು ದೇವ್ರು ನಮ್ಮನ್ನ ಏನ್ ಮಾಡ್ತಾರೆ, ಹೆಚ್ಚಲ್ಪಡಿಸ್ತಾರೆ. ಎಲ್ಲನೂ ಒಂದ್ ನಿಮಿಷ ಕಣ್ಮುಚ್ಕೊಂಡು ನಾವು ಯಾವ ರೀತಿ ಆಗಿದ್ದೀರಿ ಏಸಪ್ಪ ಅದನ್ನ ನೀನ್ ತೋರಿಸ್ಕೊಡು. ಹೃದಯದಲ್ಲಿ ಏನಿದೆಯೋ ನನಗ್ ಗೊತ್ತಿಲ್ಲ, ಆದ್ರೆ ಹೃದಯನ ಪರೀಕ್ಷಿಸಿ ತಿಳಿದಾತನು ನೀನಾಗಿದ್ಯಾ ಅಂತೇಳಿ ನಾವು ಒಪ್ಪಿಸ್ಕೊಟ್ಟು ಪ್ರೇಯರ್ ಮಾಡೋಣ. ಎಲ್ಲ ನಮ್ಮ ಹೃದಯದ ಮೇಲೆ ಕೈ ಇಟ್ಕೊಳ್ಳೋಣ. ಏಸಪ್ಪ ದೇವ್ರೆ, ಅಪ್ಪ ಈ ಒಂದು ವಾಕ್ಯದ ಮೂಲಕ ನನ್ ಜೊತೆನು ಅಪ್ಪ ನೋಡ್ತಿರೋ ಜೊತೆನು ನೀನ್ ಮಾತಾಡ್ತಾ ಇದೀಯ ಅಂತ ನಂಬ್ತಾ ಇದ್ದೀನಿ ಕರ್ತನ. ಅಪ್ಪ ಇವತ್ತು ನಾನು ಪರಿಸಾಯನ ರೀತಿಯಲ್ಲಿ ಇದ್ದೀನೋ ಇಲ್ಲ ಸುಂಕದವನ ರೀತಿಯಲ್ಲಿ ಇದ್ದೀನೋ ನನಗೆ ಗೊತ್ತಿಲ್ಲ ಸ್ವಾಮಿ. ನನ್ನ ಹೃದಯದಲ್ಲಿ ಅನೇಕ ಒಂದು ಪಾಪಗಳಿರ್ಬೋದು, ಆದ್ರೆ ಎಷ್ಟೋ ಸಲ ದೇವ್ರೆ ನಾನೊಂದು ಪಾಪಿ ಅಲ್ವಲ್ಲ, ನನ್ನ ಲೈಫಲ್ಲಿ ಹಾಗೆ ಹಿಂಗ್ ನಡೀತಾ ಇದೆ ಅಂದ್ಬಿಟ್ಟು ನಿನ್ನನ್ನೇ ನಾವು ಪ್ರಶ್ನೆ ಮಾಡಿರ್ಬೋದು ಕರ್ತನ. ನಿನ್ನ ಪ್ರಶ್ನೆ ಮಾಡೋ ಸಹ ಅಧಿಕಾರ ನಮ್ಮಲ್ಲಿಲ್ಲ, ಆದ್ರೆ ನಾವು ನಿಮ್ಗೆ ಪ್ರಶ್ನೆನ ಮಾಡಿರ್ತೇವೆ ಸ್ವಾಮಿ ಕರ್ತನ. ಅಪ್ಪ ಇವತ್ತು ಸುಂಕದವನ ಹಾಗೆ ಸ್ವಾಮಿ ಕರ್ತನ, ಅಪ್ಪ ಸುಂಕದವನ ಹಾಗೆ ನಾನು ಸ್ವಾಮಿ ಕರ್ತನ ನನ್ನ ಪಾಪಗಳನ್ನ ಒಪ್ಕೊಂತಾ ಇದ್ದೀನಿ. ನಾನೊಂದು ಪಾಪನೇ ಏಸಪ್ಪ. ಅಪ್ಪ ಕರ್ತನ ತಾಯಿ ಗರ್ಭದಲ್ಲಿ ತಾಯಿ ಗರ್ಭದಲ್ಲಿ ಇರುವಾಗಲೇ ಸ್ವಾಮಿ ನಮ್ಮನ್ನ ಕರ್ತನ ಆರಿಸಿಕೊಂಡಾತನು ಕರ್ತನ. ಅಪ್ಪ ನಿನ್ ಚಿತ್ತನ ತಿಳಿಸ್ಕೊಟ್ಟಾತನು. ಆದ್ರೂ ನಾವೇನ್ ಮಾಡ್ತಾ ಇದ್ದೀರಿ ಪರಿಸಾಯನ ರೀತಿಯಲ್ಲಿ ಕರ್ತನ ನಮ್ಮನ್ನ ನಾವು ಹೆಚ್ಚಿಸ್ಕೊತಾ ಇದ್ದೀರಿ, ತಗ್ಗಿಸಲ್ಪಡ್ತಾ ಇಲ್ಲ ಸ್ವಾಮಿ ಕರ್ತನ. ನಾವು ಅಪ್ಪ ಸುಂಕದವನ ರೀತಿಯಲ್ಲಿ ಸ್ವಾಮಿ ಕರ್ತನ ತಗ್ಗಿಸ್ಕೊಳ್ಳೋ ಗುಣವನ್ನ ನಮ್ಮಲ್ಲಿ ಕೊಡು ಸ್ವಾಮಿ ಕರ್ತನ. ಯಾರ್ಯಾರು ಸ್ವಾಮಿ ಕರ್ತನ ಅಪ್ಪ ಹೌದು ನಾನೊಂದು ಪಾಪಿನೇ ಅಂತ ಹೇಳಿ ಯಾರನ್ನು ಸ್ವಾಮಿ ಕರ್ತನ ತಗ್ಗಿಸ್ಕೊಂಡು ಪಶ್ಚಾತ್ತಾಪ ಪಡ್ತಾ ಇದ್ದಾರೋ ಅವರೆಲ್ಲರ ಪ್ರಾರ್ಥನೆ ಕೇಳಿಸ್ಕೊಂತಾ ಇದೀಯಾ, ಅವರೆಲ್ಲರ ಪ್ರಾರ್ಥನೆಗೆ ಇವಾಗಲೇ ಉತ್ತರ ನೀನ್ ದಯಪಾಲಿಸ್ತಾ ಇದೀಯಾ. ಇದನ್ನ ನಾನು ನಂಬ್ತಾ ಇದ್ದೀನಿ ಕರ್ತನ. ಈ ಒಂದು ಚಿಕ್ಕ ಪ್ರಾರ್ಥನೆ ಕರದಲ್ಲಿ ಒಪ್ಪಿಸಿ ಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ, ಆಮೇನ್. ಪ್ರೈಸ್ the lord ಎಲ್ಲರಿಗೂ.